ಆರ್ ಎಸ್ ಅವರು ಏಜೆಂಟ್ ಅವರು ಆರ್ ಎಸ್ ಎಸ್ ಅವರು ಯಾರಿದ್ದಾರೆ ಯಾರು ಆರ್ ಎಸ್ ಎಸ್ ಅವರು ಪ್ರೂವ್ ಮಾಡ್ಬೇಕವನು ತಾಲಿಬಾನ್ ಅವರು ಈಗ ಕೋಲಾರಲ್ಲಿ ಒಂದು ಐವತ್ತರವತ್ತು ಫ್ಯಾಮಿಲಿಗಳನ್ನ ಮುಳುಸಾಕ್ಬಿಟ್ಟಿದ್ದಾನವನು ಅವ್ನ ಕಥೆ ಹೇಳ್ಬೇಡ್ರಿ ಇಲ್ಲಿ ಅವ್ನು ಯಾರೋ ಅವನು ಕಿತ್ತೋಗಿರೋನು ಅವನು ಮುಬಾರ ಅವನು ಮುಬಾರು ಕಿತ್ತೋಗಿರೋನು ತಾಲಿಬಾನ್ ಅವರು ತಾಲಿಬಾನಿ ತಾಲಿಬಾನಿ ಸಪೋರ್ಟ್ ಅವನು ಹೇಳ್ಬೇಕಂತ ಅವರು ತಾಲಿಬಾನ್ ಆರ್ ಎಸ್ ಎಸ್ ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನು ಇವಾಗ ಆರ್ ಎಸ್ ಎಸ್ ಏಜೆಂಟ್ ಏನಾನು ಹೌದು ಏನು ಇವಾಗ ಅವ್ರ ಗೆ ಅವ್ನು ಗೆಸ್ ಇವ್ನು ಇವ್ನು ಹೇಳ ನನ್ನ ಗೆಸ್ಟ್ ಅಲ್ಲಿ ಕರೀತೀನಿ ನನ್ನ ಮನೆಯಲ್ಲಿ ಕರಿತೀನಿ ನಾನು ತೋಟದಲ್ಲಿ ಕರಿತೀನಿ ನಾನು ಹೆಲಿಕಾಪ್ಟರ್ ಅಲ್ಲಿ ಕರಿತೀನಿ ಫ್ಲೈಟಲ್ಲಿ ಅಂದ್ರೆ ಮೀಟಿಂಗ್ ಕರೆದು ಬರ್ತೀನಿ ನಿನ್ನೆ ಕರೆದಿದ್ವಲ್ಲ ಬಾ ಮೀಟಿಂಗ್ ಅಂತ ನಿನ್ನೆ ಕರೆದಿದ್ವಾ ನಾವು ಮೀಟಿಂಗ್ಗೆ ಡಿಸ್ಕಾಲಿಫೈ ನಿನ್ನೆನೇನ್ ಮೀಟಿಂಗ್ ಕರೆದಿವನ್ನೇನು ಮೀಟಿಂಗ್ ಕರ್ದಿಲ್ಲ ನೀನ್ ಯಾವನು ಇಲ್ಲ ನೀನು ನಿಮ್ಮ ಮೇಲೆ ಇರೋ ಕೇಸುಗಳು ನೀನು ಇಟ್ಟು ಎಲ್ಲ ಹಾಲ್ ಮಾಡಿ ಎಲ್ಲ ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ ನಿನ್ನಿಂದ ಅಂತ ಹೋಗಿ ಇಲ್ಲಿ ಮಾಡೋದಕ್ಕೆ ಅದೇ ನಾವೇನು ಮುಟ್ಟಾಲ ಯಾರೋ ಏನೋ ಮಾತಾಡ್ತಾರ ಸುಮ್ಮನೆ ಇರೋದಕ್ಕೆ ನಾನೇನು ಬೇರೆ ಅವ್ರು ನನ್ಕೊಂಡಿದ್ದೀರ ಮಂಜು ನಾನು ಪತ್ತೂರು ಮಂಜು ಯಾವತ್ತೂ ಸುಮ್ಮನೆ ಇರೋನಲ್ಲ ನಾನು ಅವ್ನ ಯಾರ ತಾಲಿಬಾನ್ ಏಜೆಂಟ್ ಅವ್ನು ತಾಲಿಬಾನ್ ಆರ್ ಎಸ್ ಎಸ್ ಏಜೆಂಟು ಅವ್ನು ಗೆಸ್ಟ್ ಹೌಸಲ್ಲಿ ಯಾರು ಕರೀದ್ ಇವ್ನ ಗೆಸ್ಟ್ ಹೌಸ್ ಅಂತಂದ್ರೆ ನನ್ ಗೆಸ್ಟ್ ಹೌಸ್ ನಾನೆಲ್ಲಾದ್ರೂ ಕರ್ಕೊಳ್ತೀನಿ ನಾನು ಎಮ್ ಎಲ್ ಎಲ್ ಎ ನನ್ನ ಡಿಸಿ ನನ್ನ ಪವರ್ ನಾನು ಕರೀತೀನಿ ಅವನಾರು ಕೇಳೋದಕ್ಕೆ ಅದನ್ನ ಕೆಪಿಸಿಸಿ ಎಲ್ಲಾದ್ರೂ ಕರಿತೀನಿ